ಭದ್ರಾ ಜಲಾಶಯದ ವ್ಯಾಪ್ತಿಯ ಚಿಕ್ಕಮಗಳೂರು, shivamogga ಜಿಲ್ಲೆಗಳಲ್ಲಿ ಮಳೆಯ ಪ್ರಮಾಣ ತಗ್ಗಿದ್ದು ಒಳಹರಿವಿನಲ್ಲೂ ಇಳಿಕೆ ಕಂಡುಬಂದಿದೆ. ಭದ್ರಾ ಡ್ಯಾಂನಲ್ಲಿ ಸದ್ಯ ನೂರ ಎಂಬತ್ನಾಲ್ಕು ಪಾಯಿಂಟ್ ಎರಡು ಅಡಿ ನೀರು ಸಂಗ್ರಹವಾಗಿದೆ. ಕಳೆದ ದಿನ ಅಂದರೆ ಶುಕ್ರವಾರಕ್ಕೆ ಹೋಲಿಸಿದಲ್ಲಿ ಇಂದು ಇಳಿಕೆಯಾಗಿದ್ದು ಪ್ರಸ್ತುತ ಏಳು ಸಾವಿರದ ಒಂದು ನೂರ ನಲವತ್ತೊಂದು ಕ್ಯೂಸೆಕ್ಸ್ ನೀರು ಒಳಹರಿವು ಇದೆ. ಈಗಾಗಲೇ ಜುಲೈ ತಿಂಗಳಿನಲ್ಲಿ ಆದಂತಹ ಭಾರಿ ಮಳೆಗೆ ಜಲಾಶಯಗಳು, ಕೆರೆಗಳು ಭರ್ತಿಯಾದ ಭರ್ತಿಯಾಗಿದ್ದು ರೈತರ ವ್ಯವಸಾಯಕ್ಕೆ ನೀರಿನ ಸಮಸ್ಯೆ ಕೊರಗು ನೀಗಿದೆ. ಇನ್ನು ಡ್ಯಾಂನ ಹೊರಹರಿವು ಐದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಕ್ಯೂಸೆಕ್ ಇದೆ.